ನಮಸ್ಕಾರ ಸ್ನೇಹಿತರೆ, KADAK STORY YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮ ಮನೆಗೆ ಕಪ್ಪೆ ಪದೇ ಪದೇ ಬರುತ್ತಿದೆಯೇ? ನೀವು ಅದನ್ನ ಕೇವಲ ಮಳೆಗಾಲದ ಸೂಚನೆ ಎಂದು ನಿರ್ಲಕ್ಷಿಸುತ್ತಿದ್ದೀರಾ? ತಪ್ಪು, ಅತಿ ದೊಡ್ಡ ತಪ್ಪು. ಶಾಸ್ತ್ರಗಳ ಪ್ರಕಾರ ಇದು ನಿಮ್ಮ ಭವಿಷ್ಯದ ಬಗ್ಗೆ ಒಂದು ದೊಡ್ಡ ಸಂಕೇತವಾಗಿರಬಹುದು. ಒಂದು ವೇಳೆ ಈ ಸಂಕೇತವನ್ನ ನೀವು ತಪ್ಪಾಗಿ ಅರ್ಥೈಸಿಕೊಂಡರೆ ಆಗುವ ನಷ್ಟ ತುಂಬಾ ದೊಡ್ಡದು. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುತ್ತಮುತ್ತ ನಡೆಯುವ ಎಷ್ಟೋ ಘಟನೆಗಳು ನಮಗೆ ಏನನ್ನೋ ಹೇಳಲು ಪ್ರಯತ್ನಿಸುತ್ತಿರುತ್ತವೆ. ಆದರೆ ಆ ಭಾಷೆ ನಮಗೆ ಅರ್ಥವಾಗುವುದಿಲ್ಲ. ಅದರಲ್ಲಿಯೂ ಕಪ್ಪೆಗಳು ಪದೇ ಪದೇ ಮನೆಗೆ ಬರುವುದು ಒಂದು ದೊಡ್ಡ ಶಕುನ ಎಂದು ಪ್ರಾಚೀನ ಶಾಸ್ತ್ರಗಳು ಹೇಳುತ್ತವೆ. ಇಂದಿನ ಈ ಮಾಹಿತಿಯು ನಿಮ್ಮ ಜೀವನವನ್ನ ಸಂಪೂರ್ಣವಾಗಿ ಬದಲಾಯಿಸುವ ಶಕ್ತಿ ಹೊಂದಿದೆ. ಬಹಳಷ್ಟು ಜನರಿಗೆ ಈ ವಿಷಯ ತಿಳಿದಿರುವುದಿಲ್ಲ ಮತ್ತು ಅವರು ತಿಳಿಯದೆಯೇ ಜೀವನದ ಪ್ರಮುಖ ಘಟ್ಟದಲ್ಲಿ ನಿಂತಿರುತ್ತಾರೆ. ಇಂದು ನಾವು ಹೇಳುವ ಮಾಹಿತಿಯು ಪ್ರಾಚೀನ ಋಷಿಮುನಿಗಳಿಂದ ದೃಢೀಕರಿಸಲ್ಪಟ್ಟಿದೆ. ಆದ್ದರಿಂದ ಕೊನೆಯವರೆಗೂ ನೋಡಿ. ಅರ್ಧ ಜ್ಞಾನ ಯಾವಾಗಲೂ ಅಪಾಯಕಾರಿ. ಸ್ನೇಹಿತರೆ, ಸಾಮಾನ್ಯವಾಗಿ ಕಪ್ಪೆಗಳು ಮಳೆಗಾಲದಲ್ಲಿ ಕಾಣಿಸಿಕೊಳ್ಳುತ್ತದೆ. ಆದರೆ ಮಳೆ ಇಲ್ಲದ ಸಮಯದಲ್ಲಿಯೋ ಅಂದರೆ ಅಕಾಲದಲ್ಲಿಯೋ ಕಪ್ಪೆ ನಿಮ್ಮ ಮನೆಗೆ ಬಂದರೆ ಅದು ಕೆಲವು ವಿಶೇಷ ಶಕುನಗಳನ್ನ ಸೂಚಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕಪ್ಪೆ ನಿಮ್ಮ ಮನೆಗೆ ಬಂದರೆ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯಾಗಲಿದೆ ಎಂದು ನಂಬಲಾಗುತ್ತದೆ. ಇದು ನಿಮ್ಮ ಉದ್ಯೋಗದಲ್ಲಿ, ಆರ್ಥಿಕ ಸ್ಥಿತಿಯಲ್ಲಿ ಅಥವಾ ನಿಮ್ಮ ಸಂಪೂರ್ಣ ಜೀವನವನ್ನೇ ಪ್ರಭಾವಿಸುವ ಬದಲಾವಣೆಯಾಗಿರಬಹುದು. ಆದರೆ ಈ ಬದಲಾವಣೆ ಒಳ್ಳೆಯದಕ್ಕ ಅಥವಾ ಕೆಟ್ಟದ್ದಕ್ಕ? ಉತ್ತರ ನಿಮ್ಮನ್ನ ಆಶ್ಚರ್ಯಗೊಳಿಸಬಹುದು. ಕಪ್ಪೆ ಬಂದಾಗ ನಿಮಗೆ ಭಯವಾದರೆ ಅದು ನಿಮ್ಮ ಜೀವನದಲ್ಲಿ ಕೆಲವು ಸವಾಲುಗಳು ಬರಬಹುದು ಎಂದು ಸೂಚಿಸುತ್ತದೆ. ಅಂತಹ ಸಮಯದಲ್ಲಿ ಸಂಯಮದಿಂದ ಇರಬೇಕು. ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಕಪ್ಪೆಯನ್ನ ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಹಠಾತ್ತಾಗಿ ಕಪ್ಪೆ ಕಾಣಿಸಿಕೊಂಡರೆ ನಿಮ್ಮ ಮನೆಗೆ ಸಕಾರಾತ್ಮಕ ಶಕ್ತಿ ಪ್ರವೇಶಿಸುತ್ತಿದೆ ಎಂದರ್ಥ. ಆದರೆ ಕಪ್ಪೆ ಮನೆಯ ಯಾವ ಜಾಗದಲ್ಲಿ ಕಾಣಿಸಿಕೊಂಡಿದೆ ಎನ್ನುವುದು ಬಹಳ ಮುಖ್ಯ. ಯಾಕಂದರೆ ಪ್ರತಿಯೊಂದು ಜಾಗಕ್ಕೂ ಬೇರೆ ಬೇರೆ ಅರ್ಥವಿದೆ. ಸ್ನೇಹಿತರೆ, ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಕಪ್ಪೆ ಕಂಡು ಬಂದರೆ ಅದು ನಿಮ್ಮ ಮನೆಗೆ ಸುಖ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯವನ್ನ ತರುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಒಂದು ವೇಳೆ ಕಪ್ಪೆ ನಿಮ್ಮ ಮಲಗುವ ಕೋಣೆ ಅಂದ್ರೆ ಬೆಡ್ರೂಮ್ ಅಥವಾ ಕಪಾಟಿನಲ್ಲಿ ಅಂದ್ರೆ ಕಪ್ಬೋರ್ಡ್ ನಲ್ಲಿ ಕಂಡು ಬಂದರೆ ಏನರ್ಥ ಗೊತ್ತಾ? ಇದನ್ನ ಅತ್ಯಂತ ಶುಭ ಶಕುನವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ನಿಮ್ಮ ಜೀವನದಲ್ಲಿ ಧನವೃದ್ಧಿ ಅಂದರೆ ಹಣದ ಹೆಚ್ಚಳತೆ ಮತ್ತು ಸಮೃದ್ಧಿ ಶೀಘ್ರದಲ್ಲೇ ಬರಲಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುವ ಸಮಯ ಹತ್ತಿರದಲ್ಲಿದೆ ಎಂದರ್ಥ.
ಯಾವುದೋ ಮುಖ್ಯ ಕೆಲಸಕ್ಕೆ ಹೊರಗಡೆ ಹೋಗುವಾಗ ಕಪ್ಪೆಯು ನಿಮ್ಮ ದಾರಿಗೆ ಅಡ್ಡ ಬಂದರೆ ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳುವ ಅವಶ್ಯಕತೆ ಇದೆ ಎಂದು ಅದು ಸೂಚಿಸುತ್ತದೆ. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಕಪ್ಪೆಯು ನೆಗೆಯುತ್ತಿರುವುದು ಕಂಡು ಬಂದರೆ ಅದು ಹೊಸ ಕೆಲಸವನ್ನ ಪ್ರಾರಂಭಿಸಲು ಅಥವಾ ಹೊಸ ಸಂಬಂಧಕ್ಕೆ ಕಾಲಿಡಲು ಅತ್ಯಂತ ಶುಭ ಸಂಕೇತವಾಗಿದೆ. ಈ ಶಕುನಗಳಿಗೆ ಬಲ ನೀಡುವ ಒಂದು ಪ್ರಾಚೀನ ಕಥೆ ಇದೆ. ಇದನ್ನ ಶ್ರದ್ಧೆಯಿಂದ ಕೇಳಿ. ಪ್ರಾಚೀನ ಕಾಲದಲ್ಲಿ ಒಬ್ಬ ವ್ಯಕ್ತಿ ಅತ್ಯಂತ ಬಡವನಾಗಿದ್ದ. ಎಷ್ಟೆಂದರೆ ಬೆಳಗ್ಗೆ ಊಟ ಸಿಕ್ಕರೆ ಸಂಜೆ ಏನು ತಿನ್ನುವುದು ಎಂಬ ಚಿಂತೆ. ಆದರೆ ಅವನಿಗೆ ದೇವರ ಮೇಲೆ ಅಪಾರ ನಂಬಿಕೆ ಇತ್ತು. ಒಂದು ದಿನ ಅದು ಬೇಸಿಗೆಯ ಸುಡುವ ಬಿಸಿಲು, ಮಳೆಗಾಲವೇ ಅಲ್ಲ. ಆಗ ಹಠಾತ್ತಾಗಿ ಅವನ ಗುಡಿಸಲಿನಲ್ಲಿ ತುಂಬಾ ಸಣ್ಣ ಸಣ್ಣ ಕಪ್ಪೆಗಳು ಕಾಣಿಸಿಕೊಂಡವು. ಬೇಸಿಗೆಯಲ್ಲಿ ಕಪ್ಪೆಗಳು, ಇದು ಹೇಗೆ ಸಾಧ್ಯ? ಆ ವ್ಯಕ್ತಿಗೆ ಆಶ್ಚರ್ಯವಾಯಿತು. ಆದರೆ ಅವನು ಆ ಕಪ್ಪೆಗಳಿಗೆ ತೊಂದರೆ ಕೊಡಲಿಲ್ಲ. ಬದಲಿಗೆ ಈ ಬಿಸಿಲಿಗೆ ಅವುಗಳ ದೇಹ ಸುಡುತ್ತಿರಬಹುದು ಎಂದು ಯೋಚಿಸಿ ಮನೆಯ ಸುತ್ತಲೂ ನೀರನ್ನ ಚುಮುಕಿಸಿದನು. ಆ ಕಪ್ಪೆಗಳು ನೀರಿನಲ್ಲಿ ಆಟವಾಡಿ ನಂತರ ಎಲ್ಲರೂ ಮಲಗಿದಾಗ ಬಂದಷ್ಟೇ ರಹಸ್ಯವಾಗಿ ಮಾಯವಾದವು. ಒಂದೇ ಒಂದು ಕಪ್ಪೆಯೂ ಇರಲಿಲ್ಲ. ಆದರೆ ಆ ದಿನದಿಂದ ಆ ವ್ಯಕ್ತಿಯ ಅದೃಷ್ಟವೇ ಬದಲಾಯಿತು. ಅವನ ಬಡತನ ನಾಶವಾಯಿತು. ವ್ಯಾಪಾರದಲ್ಲಿ ಲಾಭವಾಗಿ ಕೊನೆಗೆ ಅವನು ಆ ನಗರದ ನಗರಶ್ರೇಷ್ಠಿ, ಅತ್ಯಂತ ಶ್ರೀಮಂತ ವ್ಯಕ್ತಿ ಎಂದೇ ಕರೆಯಲ್ಪಟ್ಟನು. ನಂತರ ಅವನು ಒಬ್ಬ ಸಾಧುವನ್ನ ಭೇಟಿಯಾದಾಗ ಆ ಸಾಧು, ದೇವರು ನಿನಗೆ ಇಷ್ಟೆಲ್ಲಾ ಕೊಟ್ಟಿದ್ದಾನೆ, ನೀನು ದೇವರಿಗಾಗಿ ಏನಾದರೂ ಮಾಡು, ಮಹಾದೇವನ ದೇವಸ್ಥಾನವನ್ನ ನಿರ್ಮಿಸು ಎಂದರು. ಆ ವ್ಯಕ್ತಿ ಕಟ್ಟಿಸಿದ ಆ ದೇವಸ್ಥಾನ ಇಂದಿಗೂ ರಾಜಸ್ಥಾನದಲ್ಲಿದೆ. ಅದನ್ನ ಮೆಹಂದಿಪುರ ಮಹಾದೇವ ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ಆ ಬಡವನ ಜೀವನವನ್ನೇ ಬದಲಾಯಿಸಿದ್ದು ಆ ಬೇಸಿಗೆಯಲ್ಲಿ ಬಂದ ಕಪ್ಪೆಗಳು. ಹಾಗಾದರೆ ಸ್ನೇಹಿತರೆ, ಈ ಎಲ್ಲಾ ಮಾಹಿತಿಯಿಂದ ನಮಗೆ ತಿಳಿಯುವುದೇನೋ, ಕಪ್ಪೆ ಮನೆಗೆ ಬರುವುದು ವಿಶೇಷವಾಗಿ ಅಕಾಲದಲ್ಲಿ ದೊಡ್ಡ ಬದಲಾವಣೆಯ ಸಂಕೇತ. ಇದು ಧನಲಾಭ ಮತ್ತು ಸಮೃದ್ಧಿಯ ಶುಭ ಶಕುನ. ಮನೆಯಲ್ಲಿ ಕಪ್ಪೆ ಕಂಡರೆ ಅದನ್ನ ತೊಂದರೆ ಕೊಡಬೇಡಿ ಅಥವಾ ಭಯಪಡಬೇಡಿ. ಸಾಧ್ಯವಾದರೆ ಅದನ್ನ ಸುರಕ್ಷಿತವಾಗಿ ಹೊರಗಡೆ ಬಿಡಿ. ಕಪ್ಪೆಯು ನಿಮ್ಮನ್ನ ಯಾವಾಗಲೂ ಮುಂದೆ ಸಾಗಲು ಪ್ರೇರೇಪಿಸುತ್ತದೆ. ಈ ಅದ್ಭುತ ಮಾಹಿತಿ ನಿಮಗೆ ಇಷ್ಟವಾಗಿದೆಯೇ? ನಿಮ್ಮ ಜೀವನದಲ್ಲಿಯೂ ಇಂತಹ ಅನುಭವಗಳಾಗಿದೆಯೇ? ನಿಮ್ಮ ಮನೆಗೆ ಎಂದಾದರೂ ಕಪ್ಪೆ ಬಂದಿದೆಯೇ? ಆಗಿದ್ದರೆ ನಿಮ್ಮ ಅನುಭವವನ್ನ ನಮಗೆ ಕಮೆಂಟ್ ವಿಭಾಗದಲ್ಲಿ ಖಂಡಿತವಾಗಿ ತಿಳಿಸಿ. ಈ ಪ್ರಮುಖ ಮಾಹಿತಿಯು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದರಿಗೆ ತಲುಪಬೇಕೆಂದರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಎಲ್ಲರೊಂದಿಗೆ ಶೇರ್ ಮಾಡಿ. ಮತ್ತು ಇದೇ ರೀತಿಯ ಪ್ರಾಚೀನ ಶಾಸ್ತ್ರಗಳು, ಜ್ಯೋತಿಷ್ಯ ಮತ್ತು ಜೀವನವನ್ನ ಬದಲಾಯಿಸುವ ಮಾಹಿತಿಗಾಗಿ ನಮ್ಮ KADAK STORY YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನ್ ಅನ್ನ ಒತ್ತುವುದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕುತೂಹಲಕಾರಿ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.
ಆರೋಗ್ಯದ ಮೇಲೆ ಗಮನವಿರಲಿ.